Hello guys, welcome back to my channel. Is Abhishek. Good morning from mountain. ಹಬ್ಬ ಬೆಳಗ್ಗೆ ಬೆಳಗ್ಗೆ ಈ ಬೆಟ್ಟದ ಹತ್ರ ಬರೋದೇ ಒಂಥರ ಖುಷಿ. ಪೀಸ್ಫುಲ್, ಒಳ್ಳೆ ಗಾಳಿ. ಸಖತ್ತಾಗೈತೆ ಅಂದ್ರೆ ಸಖತ್ತಾಗಿದೆ. ಎಸ್ಟರ್ಡೇ ಫುಲ್ ತಲೆ ಕೆಟ್ಟೋಗಿತ್ತು. ಸೊ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಬೆಟ್ಟದ ಕಡೆ ಬಂದೆ. ನೋಡಿ, ಅವಾಗ ಅವಾಗ ಮಳೆ ಆಗಿ ಬೆಟ್ಟ ಹಚ್ಚ ಹಸ್ರಾಗಿ ಯಾವ ಥರ ಕಾಣ್ತಿದೆ. ಮತ್ತೆ ಬೇಸಿಗೆ ಬಂದರೆ ಮತ್ತೆ ಯಥಾ ಪ್ರಕಾರನೇ ಬೆಟ್ಟದ ಕತೆ. ಯಾರೊಬ್ಬರು ಬೆಂಕಿ ಇಡೋದು, ಸುಟ್ಟು ಬಿಡೋದು. ನವಿಲುಗಳು. ನವಿಲುಗಳೆಲ್ಲ ಇದಾವೆ ಇಲ್ಲಿ. ವಾವ್, ಎಲ್ಲಿ ಹೋಗ್ತಿದೆ ನೋಡಿ, ಹೋಗ್ಬಿಟ್ಟಿದ್ದಾವೆ. ಸಿ, ಹಾರ್ಕೊಂಡು ಹೊರಟೋದ್ವು ಎಲ್ಲ. ಬೆಟ್ಟ. ಓಹ್, ನಾನು ಎಷ್ಟೋ ಇಷ್ಟಪಡೋ ಬೆಟ್ಟ ನೋಡಿ ಯಾವ ಥರ ಇದೆ ವ್ಯೂ. ಹೋಗೋಕ್ಕೆ ಟೈಮೇ ಸಿಗ್ತಿಲ್ಲ, ಯಾವಾಗಾದರೂ ಹೋಗಿ ಬರಬೇಕು. ಓ, ಇನ್ನೂ ಒಂಚೂರು ಆ ಕಡೆ ಹೋಗಿ ನೋಡೋಣ. ಏನಪ್ಪ ಅಂದರೆ ರಿಯಾಲಿಟಿ ಲೈಫಲ್ಲಿ ನಾವು ಅಂದ್ಕೊಂಡಂಗೆ 1% ಸಹ ನಡೆಯಲ್ಲ. ಯಾಕಂತ ಹೋಗಪ್ಪ, ತಲೆ ಕೆಟ್ಟೋಗುತ್ತೆ. ಇನ್ನೊಂದು, ಇವತ್ತು ಬೆಟ್ಟದ ಕಡೆ ಇನ್ನು ಸ್ವಲ್ಪ ಟ್ರಾವೆಲ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ. ಸ್ವಲ್ಪ ಒಳಗೆ ಹೋಗ್ಬಿಟ್ಟು ಬರೋಣ ಅಂತ. ಎಷ್ಟು ಪೀಸಾಗಿದೆ ಅಂದರೆ ಯಾರೂ ಇಲ್ಲ ಇಲ್ಲಿ, ಆರಾಮಾಗಿದೆ. ಅಮ್ಮ, ಹೂ, ನಿನ್ನೆ ಮಾತ್ರ ಲೈಫಲ್ಲೇ ತಲೆ ಕೆಟ್ಟೋದಂಗೆ ಯಾವತ್ತೂ ತಲೆ ಕೆಟ್ಟೋಗಿಲ್ಲ. ನಿನ್ನೆ ಏನಕ್ಕಾದರೂ ಕಂಪ್ನಿ ರಜಾ ಹಾಕೋಬಿಟ್ನೋ ಅಂತ ಅನ್ಸ್ಬಿಡ್ತು. ಅದೆಲ್ಲ ಹೇಳ್ತೀನಿ, ಇವಾಗ ಬೇಡ. ಮುಂದಕ್ಕೆ ಹೋಗ್ತಾ ಹೋಗ್ತಾ ವ್ಯೂ ನೋಡಿ ಯಾವ ಥರ ಇದೆ ಬೆಟ್ಟ ಅಂತ. ಸೊ ಈ ಕಡೆ ಹೋಗೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಟ್ರಾವೆಲಿಂಗ್ ಮಾಡೋಣ ಅಂತ ಅಂದ್ಕೊತಿದ್ದೀನಿ, ಬಟ್ ಬೈಕು ಏನೇನೋ ಪ್ರಾಬ್ಲಮ್ ಬರ್ತಾನೆ ಇದೆ. ಮುಂದ್ಗಡೆ ಡೂಮ್ ಅಂಟ್ಕೊತಿಲ್ಲ, ಚೈನ್ ಪ್ಯಾಕೆಟ್ ಲೂಸ್ ಆಗಿದೆ. ಸೊ ಅದನ್ನೆಲ್ಲ ರೆಡಿ ಮಾಡಿಸ್ಬೇಕಂತಂದರೆ ಹೇಗೆ ನಮ್ಮಂಥವರೆಲ್ಲ ಕಾಯಬೇಕಾಗಿರ್ತದೆ ಸ್ಯಾಲ್ರಿವರೆಗೂ. ಸೊ ನಾನು ಅಷ್ಟೇ, ಅದಕ್ಕೆಲ್ಲ ಟ್ರಾವೆಲ್ ಮಾಡೋಕ್ಕಾಗ್ತಿಲ್ಲ. ಇನ್ನೊಂದು ಮೇಜರ್ ಬಂದ್ಬಿಟ್ಟು ಗೋಪ್ರೋ.
ಗೋಪುರ ಫುಲ್ಲು ಕೊಡ್ತು ಕೈ, ಏನೋ ಕಿರ್ಚ್ತು, ಏನಂತ ಅರ್ಥ ಆಗಿಲ್ಲ. ವಾವ್, ಮುಂದಕ್ಕೆ ಹೋಗೋದು ಸೇಫ್ ಅಲ್ಲ, ಹಿಂಗೆ ಇಳಿದು ಕೆಳಗಡೆ ಹೊರಟೋಗ್ಬೋಣ. ಅಮ್ಮ, ಏನು ಮಾಡೋದು, ಗೋಪುರ ಮಾತ್ರ ತುಂಬ ಕೈ ಕೊಟ್ಬಿಟ್ಟಿದೆ. ಹೆಂಗೆ ಕೈ ಕೊಟ್ಬಿಟ್ಟಿದೆ, ಹಂಗೆ ಕೈ ಕೊಟ್ಬಿಟ್ಟಿದೆ. ಅದನ್ನೇನೋ ಒಂದು ರೆಡಿ ಮಾಡಿ ಆದಷ್ಟು ಬೇಗ ಮೋಟೋ ಬ್ಲಾಗಿಂಗು ಸ್ಟಾರ್ಟ್ ಮಾಡಬೇಕು. ಸೊ ಪ್ರೆಸೆಂಟ್ ನನ್ನ ಸಿಚುವೇಶನ್ ತುಂಬ ವರಸ್ಟಾಗಿದೆ. ಸೊ ನಾನು ಯಾವುದೇ ಥರ ಏನೂ ಮಾಡೋಕ್ಕಾಗ್ತಿಲ್ಲ. ಬಟ್ ನನಗಂತ ತುಂಬ ಇಷ್ಟ ಇದೆ ಮೋಟೋ ಬ್ಲಾಗಿಂಗ್ ಮಾಡಬೇಕು, ಟ್ರಾವೆಲಿಂಗ್ ಮಾಡಬೇಕು ಅಂತ. ಸೊ ಇದಕ್ಕೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ಅವಾಗವಾಗ ಈ ಥರ ಏನೋ ನನಗೆ ತೋಚಿದ್ದು ನಿಮ್ಮ ಹತ್ರ ಮಾತಾಡ್ತಿರ್ತೀನಿ, ಇದಕ್ಕೂ ಸಹ ಸಪೋರ್ಟ್ ಮಾಡಿ. ಮತ್ತು ಇನ್ನೇನು ವಿಶೇಷ, ವಿಡಿಯೋ ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಹಾಕಿ, ಸ್ವಲ್ಪ ಪಾಸಿಟಿವ್ ಆಗಿ ತಗೊತೀನಿ. ಮುಂದೆ ಬರ್ತಾ ಬರ್ತಾ ಇನ್ನೂ ಒಳ್ಳೆ ಬ್ಲಾಗ್ಸ್ ಮಾಡಬೇಕಂತ ನನಗೂ ಇಷ್ಟ ಇದೆ. ಬಟ್ ಅದಕ್ಕೆಲ್ಲ ಮಾಡಬೇಕಂತಂದರೆ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ತುಂಬ ಬೇಕಾಗುತ್ತೆ. I mean ಏನು ಬೇಕಾಗುತ್ತೆ ಅಂತ ನಿಮಗೂ ಗೊತ್ತು. ಸೊ ಅದನ್ನೆಲ್ಲ ನಾನು ಎಲ್ಲ ಮಾಡಬೇಕು ಅಂದ್ರೂ ತುಂಬ ಕಷ್ಟ, ನಿಮಗೂ ಹೋಗೋಕ್ಕಾಗಲ್ಲ. ನನ್ನಂಥವನು ಮೋಟೋ ಬ್ಲಾಗಿಂಗ್ ಸ್ಟಾರ್ಟ್ ಮಾಡ್ಬೇಕಂತಂದರೆ ಈ ಕಡೆ ಜಾಬು ಬಿಡೋಕ್ಕಾಗಲ್ಲ, ಈ ಕಡೆ ಇಷ್ಟಪಟ್ಟಿದ್ದು ಮಾಡೋಕ್ಕಾಗಲ್ಲ. ಮಧ್ಯದಲ್ಲಿ ಏನೋ ಒಂದು ಬದುಕಬೇಕಲ್ಲ, ಮಾಡ್ತಾನೆ ಇರ್ತೀವಿ. ನಾನೇ ಅಂತಲ್ಲ, ನನ್ನಂಥವ್ರು ತುಂಬ ಜನ ಹಿಂಗೆ ಅಂದ್ಕೊಂಡಿದ್ದಾರೆ ಪಾಪ. ಸೊ ಏನು ಮಾಡೋಕ್ಕಾಗಲ್ಲ. ಎನಿವೇ ಅವಾಗವಾಗ ಈ ಥರ ಬ್ಲಾಗ್ಸನ್ನು ಮಾಡ್ತಿರ್ತೀನಿ, ಎಲ್ಲರೂ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೊತೀನಿ. ಹತ್ತಿರದಲ್ಲೇ ಫ್ರೆಂಡ್ಸ್ ಎಲ್ಲ ಧರ್ಮಸ್ಥಳ ಹೋಗೋಣ ಅಂತ ಅಂತಿದ್ದಾರೆ. ಅಷ್ಟರೊಳಗಡೆ ನಮ್ಮ ಗೋಪುರ ರೆಡಿ ಆದರೆ ಮೋಟೋ ವ್ಲಾಗಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಆಗ ನನಗೆ ಸಪೋರ್ಟ್ ಮಾಡಿ ಬೇಕಂದರೆ. ನನ್ನಲ್ಲಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಬಿಡಿ. ಏನೋ ಸಾಧನೆ ಮಾಡಬೇಕು ಅಂತ ಹೋಗ್ತೀವಿ, ನಮ್ಮಂಥವ್ರ ಕೈಲಿ ಏನೂ ಆಗಲ್ಲ. ನಿಮ್ಗೆ ಕಾಣಿಸ್ತಿದ್ಯಾ? ನವಿಲಲ್ಲಿ ಏನೋ ಮೇಯ್ತಾ ಇದೆ.
ತುಂಬ ಚಿಕ್ಕದು ಅನ್ಕೊಂತೀನಿ ನವಿಲು. ಹೊಸ ಫೋನ್ ತಗೊಂಡೆ, ಝೂಮ್ ಹಾಕಿ ಮತ್ತೆ ವಿಡಿಯೋ ಮಾಡ್ತಿದ್ದೀನಿ. ಅದೇನೋ ಒಂಥರ ಕಿಚ್ತಾ ಇದಪ್ಪ, ಸಖತ್ತಾಗಿದೆ. ಅದು ನವಿಲು ಕೋಳಿನೋ ಒಂದು ಅರ್ಥ ಆಗ್ತಿಲ್ಲ. ಇನ್ನು ಹತ್ರಕ್ಕೆ ಹೋದ್ರೆ ಓಡ್ಬಿಡ್ತವೆ. ಏನೋ ಒಂದಿದೆ ಪಾಪ, ಅದ್ರ ಫ್ರೆಂಡ್ಸ್ ಎಲ್ಲ ಹೊರಟೋದಂಗಿದೆ. ಏನೋ ಮತ್ತೆ ಕಾಣಲಿಲ್ಲ, ಅದೆಲ್ಲೋ ಇದು. ಈ ವಿಡಿಯೋ ಇಷ್ಟೇ. ಅವಾಗ ಅವಾಗ ಈ ಥರ ವಿಡಿಯೋಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊತೀನಿ. ಮಾಡಿ ಬಿಟ್ಟರೆ ಇನ್ನು ನಾನೇನು ಹೇಳೋಕ್ಕಾಗಲ್ಲ.